ನನ್ನ ಮಕ್ಕಳು ತೋರ್ ಮನೇಲಿ ಬಾ ಅಕ್ಕ. ಏ ನೋಡಿ, ಯಾವುದೋ ಮನೇಲಿ ಹೇಳ್ತಾರ, ಯಾವುದೋ ಮನೇಲಿ ಒಂದು ಮಗಿಗೆ ಸ್ನಾನ ಮಾಡಿಸಿ ಅವ್ರು ಆರೋಗ್ಯ ಮಾಡ್ಕೊಳತ್ತಂತ ಅಕ್ಕ. ದೇವನಹಳ್ಳಿ ಅಕ್ಕ ಒಂದ್ಸರಿ, ಅಕ್ಕ ಒಂದ್ಸರಿ ಮಕ್ಕಳು ಆರೋಗ್ಯ ಮಾಡ್ಕಕ್ಕ. ಅಕ್ಕ ಹೇಳ್ಕೊಂಡು ಬರ ಪಾಪ ಇಲ್ಲಿ ಅಕ್ಕ, ಇದು ನೀವು ಉಟ್ಕೊಳಕ್ಕ. ಇದು ನಿಂಗೆ ತೋರ್ ಮನೆ ಯಾರಿಲ್ಲ ಅಂತ ಅಳ್ಬೇಡ, ನಾವಿದೀವಿ. ಅಮ್ಮ, ಇಲ್ಲಿ ಗಂಡು ಮಕ್ಳಿಲ್ವಾ? ಗುದ್ದು ಬಿಡ್ತೀನಿ, ಇಲ್ಲಿಲ್ವಾ? ಈ ಅಂತರದ್ದು ಸೀರೆ ಅಂತರದ್ದು ಬೇಡ ಫ್ರೀ ಆಯ್ತಾ? ಹೇಳೋ ಬನ್ನಿ. ನೀನು ಅಳ್ತಿದ್ಯಾ? ಮದುವೆ ಆಯ್ತಾ? ಯಜಮಾನ್ರು ಏನು ಮಾಡ್ತಾರೆ?
ಸರಿಯಾಗಿ ಮಾತಾಡಲ್ಲ, ಮಾತು ರಾಗಿ ಮಿಷನ್.
ಯಜಮಾನ್ರು ಏನು ಮಾಡ್ತಾರೆ ಕೆಲಸ? ರಾಗಿ ಮಿಷನ್ಗೆ ಒಂದು ಫೋಟೋ ಹಾಕೊಳ್ಳಿ, ಹೊರಬಗ್ಗರು ಬಂದು ಕಮ್ಮಿ ದುಡ್ಡು ಇಸ್ಕೊಳ್ಳಿ.
ಸರಿ. ಕಮ್ಮಿನೇ
ಇಟ್ಕೊಳ್ಳಿ. ರಾಗಿ ಮಿಷಿನ್ ವ್ಯಾಪಾರ ಮಾಡೋರು ಅಂಗಡಿ ಬೇಕರಿ ಬ್ಯೂಟಿ ಪಾರ್ಲರ್ ಇದ್ರೆ ದಯವಿಟ್ಟು ಒಂದು ಸ್ಟಿಕ್ಕರ್ ಹಾಕೊಳ್ಳಿ ಅಲ್ಲಿಗೆ. ಅಲ್ಲಿಗೆ ಒಟ್ಟು ಊಟ ಕೊಡ್ಲಿಂದ ಗ್ಯಾಸ್ ಕಾಲಕ್ಕೆ ಬಚ್ಚಿಕ್ಕದು ಜಾತಿ ಗೀತಿ ಅನ್ನೋದು ಮಾಡಬೇಡಿ. ಗಡಿಯಾರತಕ್ಕೆ ಹೆಂಗಿರ್ತೀರ ಹಂಗೆ ಕಾಣಂಗಿಡ್ಬೇಕು, ಯಾವುದೇ ಕೆಟ್ಟ ರುಚಿ ಬೀಳ್ದಂಗೆ. ಮನೆಗೊಂದು ಫೋಟೋಗೆ ಮನೆ ನೀಟಾಗಿ ಪೂಜೆ ಮಾಡಿ, ಅಲ್ಲಿ ಒಂದು ಸ್ಟಿಕ್ಕರ್ ಹಾಕಿ ಬಂದಂಥ ಕಸ್ಟಮರ್ ನೋಡಿ ಯಾವುದೇ ಕೆಟ್ಟ ರುಚಿ ಬೀಳದೆ ಜನ ವ್ಯಾಪಾರ ಆಗಲಿ ಅಂತ.
ಸರಿ, ನಮ್ಮ ಮಗ
ಈರುಳ್ಳಿ ಬೆಲ್ಲ ಶುಂಠಿ ತಿನ್ನಿಸಿ.
ಅಂತ ಬೈಕೊಂಡಿಲ್ಲ ಎಲ್ಲಾರ್ನು.
ಹ್ಞೂ
ನೀನ್ ಇಷ್ಟು ಪ್ರಪಂಚದಾಗಿಲ್ಲ ದೇವ್ರುಗಳಿಗೆಲ್ಲ ಮುಗ್ದೆ, ನನಗೆ ಗಂಡ್ ಮಗು ಆಗುತ್ತೆ ಆಗುತ್ತೆ ಅಂತಂದು ಈ ಸಾರಿ ಪೂಜೆ ಯಾವಾರ್ಗೂ ಮಾಡಬೇಡ, ನಿಮ್ಮ ಮನೆ ದೇವ್ರಿಗೆ ಒಬ್ರು ಬಿಟ್ಟು ಅಂತ ನಾನು ಬೈಕಂಡೆ.
ಹ್ಞೂ ಕೊಟ್ಲು ಸರಿಯಾಗೆ ಸರಿಯಾಗಿ ಕೊಡ್ತಾಳ?
ಹಂಗಾಗಿ ಅರ್ಧ ಗಂಟೆಗೆನೆ ನಮ್ಮ ತೋರ್ಸದ್ಲು ಅದು ಕೊಡೋದೆಲ್ಲನ ಇರ್ಲಿ ಸ್ವಾಮಿ, ಅವಳಿಗೆ ಅವಳಿಗೆ ಕೇಳ್ರಿ, ಅವಳೇ ಅದಕ್ಕೆಲ್ಲ ಕಾರಣ. ಅವರು ಯಾರ್ಗ ಅವಳಿಗೆ ಬಂದು ಹೇಳಿದಾರೆ, ಅರ್ಧ ಗಂಟೆ ನೀವು ಸುಮ್ಮನೆ ಇರ್ರಿ, ಅರ್ಧ ಗಂಟೆ
ಹೆಣ್ ರೂಪದಲ್ಲಿ ಬಂದು ನಿಮಗೆ ಕಾಪಾಡ್ತಾರೆ ಅಂತ.
ಹ್ಞೂ
ನರ್ಸು ನಾನು ಹೋಗಿ ಜಸ್ಟ್ ಕೇಳಿದಷ್ಟೇ, ಬೇರೆ ಹಾಸ್ಪಿಟ್ಲ್ ಯಾವ್ದಾದ್ರು ಇದೆಯಾ ನಮಗೆ ಈ ತರ ಸೀರಿಯಸ್ ಇದೆ ಅಂತ.
ಐದು ಹೆಜ್ಜೆ ಹಾಕು.
ನೀನ್ ಅರ್ಧ ಗಂಟೆ ಸುಮ್ಮನೆ ಇರ್ರಿ, ನೀವೇನು ತಲೆ ಕೆಡ್ಸ್ಕೊಂಬೇಡ್ರಿ ಅಂತ ಹೇಳ್ಬಿಟ್ಟು ಅರ್ಧ ಗಂಟೆ ಒಳಗಡೆ ಅವ್ರು ಹೆಣ್ ರೂಪದಲ್ಲೇ ಬರ್ತಾರೆ ಅಂತ ಹೇಳಿದ್ದಾರೆ.
ಹ್ಞೂ ಏ
ಆ ಹೆಣ್ ರೂಪದಲ್ಲೇ ಬಂದಿದೆ. ಮತ್ತೆ
ನಮ್ಮ ಮನೆ ಬಾಗ್ಲಲ್ಲಿ ಇವ್ರಿಬ್ರು ಅಕ್ಕ ತಂಗಿಯರ್ ಕೂತಿದ್ದಾರೆ. ನಮ್ಮ ಅತ್ತೆಗೆ ಕಣ್ಣ ಕಾಣಿಸ್ಕೊಂಡಿದೆ.
ಕುತ್ಕೊಂಡವ್ರೆ, ನಾನು ಬಿಡೋದಿಲ್ಲ, ನನ್ನನ್ ಯಾಕೆ ಬೈಕಂಡ್ರಿ?
ಹ್ಞೂ ಹ್ಞೂ
ಅವಾಗ
ಹಾ, ನಾನು ಏನ್ ಮಾಡಿದೀನಿ? ನಾನು ಇಂಥದೇ ಕೊಡ್ತೀನಿ ಅಂತ ಹೇಳಿದ್ದೀನ ನಿಮಗೆ?
ಹ್ಞೂ
ಹಾ, ನಾನೇನು ನಿಮ್ಗೆ ಮಗು ಕೊಡ್ತೀನಿ ಆರೋಗ್ಯವಾಗಿರೋದು, ನೀವ್ ಯಾಕೆ ಬೈಕೊಂಬೇಕಿತ್ತು ನನ್ನನ್ನ?
ಹ್ಞೂ ಹ್ಞೂ
ನಾನು ಗಂಡ್ ಮಗುನೇ ಕೊಡ್ತೀನಿ ಹೆಣ್ಮಗುನೇ ಕೊಡ್ತೀನಿ ಅಂತ ಹೇಳಿದಿನಾ? ಇಲ್ಲ ಅಂತ ತಿರ್ಗಿ ಇಲ್ಲಮ್ಮ ತಪ್ಪು ಮುಡಿ ಆಯ್ತು ಅಂತ ಹೇಳ್ಬಿಟ್ಟು ಅಷ್ಟೊತ್ತಲ್ಲಿ ಕಟ್ಕೊಂಡಿದ್ದಕ್ಕೆ ಕೈ ಪಾಪುದು ಕೈ ಇಟ್ಕೊಂಡಿರೋ ಹಂಗೆ ಬಂದಿದೆ.
ಅದು ಬಟ್ಟೆನೂ ಬಿಳೆ ಬಟ್ಟೆ ಐತ್ ನೋಡ್ರಿ ನಿಮ್ಮ ಹತ್ರ, ನಮ್ಮ ಹತ್ರ ಏನು ಇಲ್ಲ. ಇಲ್ಲಿ ವರ್ಷಕ್ ಪೇಪರ್ ತಂದು ಇದ್ದಿತ್ತಲ್ಲ ಅದ್ರಲ್ಲಿ ಕಟ್ಟಿದ್ದೀನಿ.
ಅಲ್ಲ, ಇಲ್ಲಿ ಬಂದು ಜಂಬ ಮಾಡಿದ್ರೆ ಗತ್ ಮಾಡಿದ್ರೆ ಏನಾಗುತ್ತೆ ಅಂತ ಗೊತ್ತಾಗ್ತದೆ ತಂಗಿ.
ಹಾ, ಗೊತ್ತಾಯ್ತು.
ಸಾಕಷ್ಟು ಜನಕ್ಕೆ ಇಲ್ಲಿ ಬಂದು ಬ್ಯಾಡ್ ಮೆಸೇಜ್ ಮಾಡ್ರಿಲ್ಲ
ಅಲ್ಲ ಸ್ವಾಮಿ, ಅದಕ್ಕೆ ನಾನೇ ಹೇಳಿದ್ನಲ್ಲ ಬಚ್ಚಿಟ್ಕಲ್ಲ, ನಾನೇ
ಅಲ್ಲ, ನನಗ್ ಗೊತ್ತಿಲ್ಲ.
ನಮ್ಮಮ್ಮನೇ ನಮ್ಮಮ್ಮನೇ
ಹೇಳಿದ್ನಲ್ಲ.
ಅಲ್ಲ, ಎಲ್ಲರ ಬಗ್ಗೆ ಹೇಳಿ.
ಹೇಳಿದ್ರು.
ಅಲ್ಲ ಬೈಕಂಬ್ಲಿ
ಅದೇ ಅದೇ
ಇದು ಈಗ ಅನ್ಯಾಯವಾಗಿ ದೇವ್ರ ಬಗ್ಗೆ ನಮ್ಮ ಬಗ್ಗೆ ಮಾತಾಡಿ ಏನಾಗುತ್ತೆ ಅಂತ ತೋರ್ಸ್ಬಿಟ್ಲ ತಂಗಿ.
ಬೇಕಂದ್ರೆ ಹಾ, ನಾನು ಅರ್ಧ
ಹಾ
ಅದೇ ಅದೇ.
ಗಂಟೆನೆ
ಅದೇನೆ, ಅದಕ್ಕೆ ತಿರ್ಗಾ ಆಮೇಲೆ ಹೆಣ್ ರೂಪದಲ್ಲಿ ಬರುತ್ತೆ ಇನ್ನೊಂದ್ ಅರ್ಧ ಗಂಟೆಯಲ್ಲಿ.
ಹ್ಞೂ
ಆ ಅವ್ರು ಬಂದು ನಿಮಗೆ ದಾರಿ ತೋರಿಸ್ತಾರೆ, ನೀವೇನ್ ಎದ್ರಕಣಕ್ ಹೋಗ್ಬೇಡ್ರಿ, ಆ ದೇವ್ರಿಗೆ
ಹ್ಞೂ ಹ್ಞೂ
ಆವಾಗಲೇ ಸ್ವಾಮಿಗೆ ಫೋನ್ ಮಾಡಿದ್ದಾರೆ ಶಾಸ್ತ್ರ ಹೇಳೋರ್ಗೆ,
ಒಂದು ತಪ್ಪು ಮುಡಿ ಕಟ್ಕೊಳ್ರಿ ಸಾಕು ಅಂತ.
ಹ್ಞೂ
ಏನ್ ಪ್ರಾಣಕ್ಕೆ ಅಪಾಯ ಇಲ್ಲ, ನಿಮ್ಗೆ ಆರಾಮಾಗಿ ಬಂದ್ಬಿಡುತ್ತೆ ಆಚೆ ಕಡೆ, ನೀವು ಯಾರನ್ನ ಹೆಣ್ದೇವ್ರನ್ನ ಬೈಕೊಂಡಿದ್ದೀರಾ ಅಂತ ಹೇಳಿದ್ದಾರೆ.
ತಿರ್ಗಾ ತಾಯಿಯವ್ರಿಬ್ರು ನಮ್ಮ ಮನೆ ಬಾಗ್ಲಲ್ಲಿ ಕೂತಿದ್ದಾರೆ. ಇಬ್ರು ಸೇಮ್ ರೂಪದಲ್ಲೇ.
ತಿರ್ಗಾ ಮೂರ್ ದಿನ ಆದ್ಮೇಲೆ ಇನ್ ಇಂಥ ಬಟ್ಟೆಯಲ್ಲೇ ನಿಮಗೆ ದೇವ್ರ ರೂಪ ಆಯಮ್ಮ ಬರ್ತಾಳೆ ಅಂತ,
ಆಯ್ತು.
ಹ್ಞೂ
ಅರ ಬಿಳಿ ಬಟ್ಟೆ ಅರ್ಶಿನದ್ದು ಕಲರ್ ಬಟ್ಟೆಯಲ್ಲಿ ಬರ್ತಾರೆ ಅಂತ, ಸೀರೆಯಲ್ಲಿ ಬರ್ತಾರ ಬಟ್ಟೆಲ್ಲ ಡ್ರೆಸ್ ಅಲ್ಲೇ ಬರ್ತಾರ ಗೊತ್ತಿಲ್ಲ.
ಹ್ಞೂ
ಬಟ್ ಅಲ್ಲಿ ಮೈ ಮೇಲೆ ಒಬ್ರು ದೇವ್ರ ಬರೋ ಆಯಮ್ಮ ನಮ್ ಪಕ್ಕದ ಬೆಡ್ಡಲ್ಲೇ ಇದ್ಲು.
ಆಯಿತು.
ಅದು ಉಚ್ಚಂಗಿ ಎಲ್ಲಮ್ಮ
ಉಚ್ಚಂಗಿ ಎಲ್ಲಮ್ಮ.
ಈಗ ನೀವೀಗ ನೀವು ಇವ್ರಿಗೆ ಏನಾಗಬೇಕು?
ಅಕ್ಕ.
ಅಕ್ಕ.
ಇಬ್ಬರು ಮಕ್ಕಳ ನನಗೆ, ಅವಳು ಮಕ್ಕಳೇ ಏನು ಮಾಡೋದು? ಈಗ ಸೀರೆ ಒಬ್ರು ಕೂಡ ಒಬ್ರು ಬೇರೆ ಆತಲ್ಲಪ್ಪ.
ಏನ್ ತೊಂದ್ರೆ ಇಲ್ಲ, ಯಾರೋ ಬಡವ್ರು ಕೊಡಿ,
ಈಗ ಆ ಆ ಮಗಳು ಬೇಡ ನಂಗೆ, ಈ ಮಗಳು ಸಾಕು.
ಹಾ.
ಕಷ್ಟದ ಕಷ್ಟಕ್ಕೆ ಯಾವ ಯಾವ ಮಗಳಂದ್ರೂ ಕರ್ಕೊಳ್ರಿ.
ಯಾರಿಗಾದ್ರು ಬಡವ್ರು ಕೊಡಿ.
ಅವಳು ಎಷ್ಟು ಬೇಗ ಅಪ್ಪಾಜಿ ಇಲ್ಲ ಗೊತ್ತಾ, ಅದಕ್ಕೇನು ಪುಣ್ಯ ಇದೆಯಾ?
ಅಲ್ವಾ? ಪ್ರತಿ ವರ್ಷ ಬಂದು ಹಿಂಗೆ ಸರ್
ಪ್ರತಿ ವರ್ಷ ಇವಳು ಹುಟ್ಟಿದ ಹಬ್ಬಕ್ಕೆ ಬಂದು ಅನ್ನದಾನ ಮಾಡ್ತೀನಿ ಅಪ್ಪಾಜಿ.
ನೋಡಿ. ಇನ್ನೊಮ್ಮೆ ಹೇಳ್ತೀನಿ, ಹೆಣ್ಣು ಮಗು ಆಗುತ್ತಾ ಗಂಡು ಮಗು ಆಗುತ್ತಾ ಅನ್ಬೇಡಿ. ಎಷ್ಟೊಂದು ಮಕ್ಳಿಲ್ಲ, ಎಷ್ಟೊಂದು ಮಕ್ಕಳು ಮಾತಾಡ್ತಿಲ್ಲ. ಯಾವುದೋ ಒಂದು ಮಗು ಆರೋಗ್ಯವಂತ ಮಗು ಆಗಲಿ ಅಂತ ಆಶೀರ್ವಾದ ಮಾಡೋಣ. ಆತಗಿವ ಇನ್ನೊಂದು ಮುತ್ತು ಕೊಡ್ತೀನಿ ಮಗಳೇ, ದೊಡ್ಡದಾಗಿ ಹೇಳ್ಕೊಡ್ಸು. ನಂಗೆ ಬೇಡಮ್ಮ, ದೇವ್ರಿಗೆ ನಮಸ್ಕಾರ ಮಾಡಿ, ನಮಗೆ ನಮಸ್ಕಾರ ಮಾಡಬಾರ್ದು ನೀವು. ಹೋಯ್ ಹಾಂ ಬನ್ನಿ, ದೇವ್ರಿಗೆ ನಮಸ್ಕಾರ ಮಾಡಮ್ಮ ನೀನು, ನನಗಲ್ಲ. ಆ ಸೀರೆದು ಅಂತ ದುಡ್ಡು ಬೇಡ ಆಯ್ತಾ? ಆಧಾರ್ ಕಾರ್ಡ್ ಕೊಟ್ರೆ ನಿಮಗೆ. ಮೊನ್ನೆ ಮಿಸ್ ಆಗಿ ಯಾರಿಗೋ ನಂಬರ್ ಸಿಕ್ಬಿಟ್ಟಿದೆ, ಅರಸಿಗೆ ಹತ್ರ ಯಾರಿಗೋ ಯಾರೋ ನಂಬರ್ ಕೊಟ್ಟರೆ ಯೂಟ್ಯೂಬರ್ ಅಂತ. ಭಾಳ ರಶ್ ಇರುತ್ತೆ, ಒಂದು ಫೋನ್ ಬರುತ್ತೆ ಪದೇ ಪದೇ ಪದೇ, ರಾಂಗ್ ನಂಬರ್ ಫೋನ್ ಬರುತ್ತಲ್ಲ ಅಂತ ಫೋನ್ ಎತ್ತೀನಿ. ಚೆನ್ನಾಗಿದ್ದೀರಾ ಅಂತ ಕೇಳಿದ್ರೆ ನಾನು ಹ್ಞೂ ಅಂದೆ. ಸ್ವಲ್ಪ ಗುರುಗುಳಿ ಕೊಡಿ ಅಂದ್ರು ಅವರು. ಯಾಕಮ್ಮ ಅಂತ ಕೇಳಿದೆ. ಒಂದು ವರ್ಷದಿಂದ ಬೇಡ್ಕೊಂಡಿದ್ವಿ ನಾವು, ಊರ ಹೇಳಲ್ಲ, ಅಲ್ಲೇ ಅರಸಿಗೆ ಹತ್ರ ಹಳ್ಳಿ. ಒಂದು ವರ್ಷದಿಂದ ಬೇಡ್ಕೊಂಡಿದ್ರಂತೆ ಅಮ್ಮಂಗೆ ಹುಷಾರಾಗ್ಲಿ ಅಂತ. ಹುಷಾರಾಗಿದೆ ಅಂತೆ. ಒಂದು ವರ್ಷದಿಂದ ಬರಕಾಗಿಲ್ವಂತೆ, ಮೂವತ್ತೆಂಟು ಕಿಲೋಮೀಟರ್ ಅಲ್ಲಿಂದ ವರ್ಷದಿಂದ ಬರಕಾಗಿಲ್ವಂತೆ. ಎರಡು ಹೆಣ್ಮಕ್ಳು ಒಂದು ಗಂಡು ಮಕ್ಳು ಬೆಂಗಳೂರು ಭಾಳ ಬಿಸಿ ಇದಾರಂತೆ. If you don't mind free ಇದ್ರೆ ನೀವು ಸ್ವಲ್ಪ ಬರೋಕ್ಕಾಗತ್ತಾ ಅಂತ. ಯಾರನ್ನ? ಹಾ, ಇಂಗ್ಲೀಷ್. ನಾನು ಸ್ವಾಮಿ ಇಲ್ಲ ಅಂತ ಸ್ವಾಮಿಯವ್ರಿಗೆ ಹೇಳ್ರಿ, ನಾವು ನಾವು ಫೋನ್ ಮಾಡಿದೀವಿ ಅಂತ ಅಂತಾರೆ. ನೀವು ಯಾರಮ್ಮ ಅಂದೆ, ಎಷ್ಟು ಕೊಡಿದ್ವು ನಿಂಗೆ ಅಂತ ಕೇಳಿದೆ. ನಾವು ಹಿಂಗೆ ಮೊನ್ನೆ ಒಂದ್ಸರಿ ಬಂದು ಹೋಗಿದ್ವಿ, ಸ್ವಾಮಿ ಬಿದ್ದಿದ್ದಾರೆ ಅಂದ್ರೆ ನಿಮ್ಮ ಕಡೆ ಯಾರೊಬ್ರು ಕಳಿಸಿ ಅಂತೆ. ಯಾಕೆ ಹೇಳಿ, ಅವ್ರ ಅಮ್ಮ ಕರ್ಕೊಂಡು ಕರ್ಕೊಂಡು ಹೋಗಿ. ಏನ್ರಪ್ಪ, ನಂಬಿರೆ ಮಾರದೇವ್ರು ಬರುತ್ತೆ. ಯೂಟ್ಯೂಬಲ್ಲಿ ನಾನು ಹಾಕ್ತಾರಲ್ಲ ತಾಯಿ, ಅವ್ರು ಯಾವ ಊರವ್ರು ನಂಗೆ ಗೊತ್ತಿಲ್ಲ. ಈಗ ನಾನು ಒಂಥರ ಕೊಟ್ಟೆ ದಾಡ ಕೊಟ್ಟಿರೋ ನೀವು ಇಟ್ಕೊಂಡು ನೀವು ಓದೋ ಕೊಡ್ಬೇಕಾಯ್ತು. ಕರೆಕ್ಟಾ ತಂಗಿವ? ಕರೆಕ್ಟ್ ಅಲ್ಲ ಮಗಳೇ? ನೋಡಿಲ್ಲೇ ಇಲ್ಲೊಂದು ತಂಗಿ ನೋಡಿ ಹುಷಾರಾತಂತೆ. ನೀವು ಈ ಗಂಡು ಹುಷಾರ್ ಹೆಂಡ್ತಿ ಗೊತ್ತಿದ್ದಲ್ಲ ಮೊಬೈಲ್ ಕೊಂಡು ಕಟ ಕಟ ಕಟ. ನಮ್ಮ ಸಂಸಾರ ಎಲ್ಲೋಗಿಲ್ಲ. ನೀವು ಇಂಗ್ಲೀಷ್ ಮೀಡಿಯಂ ಸ್ಕೂಲಾಗ ಓದಿಸಿ ಪರವಾಗಿಲ್ಲ, ಒಳ್ಳೆ ಬುದ್ಧಿ ಕಲಿಸಿ. ಟ್ಯಾಟೋ ಹಾಕೊಳ್ಬೋದು, ಕುಂಕುಮ ಹಗಲೆಲ್ಲ ಗಲೀಜು ಮಾಡ್ತವೆ ಅಂತ. ಬಿಸ್ಕೆಟ್ ತಿನ್ಸಿ ಯಾಕಂತಾರೆ ಗೊತ್ತಾ? ಕಕ್ಕ ಮಾಡ್ದಂಗೆ ಇರ್ಲಿ ಅಂತ. ನೀವು ಪೆದ್ದನ್ ಮಕ್ಳು ಏನ್ ಮಾಡ್ಕೊಳ್ಳಿ ಎಲ್ಲ. ಇದು ದುರ್ಗಾಸ್ಥಳಕ್ಕೆ ಹೋಗಿದ್ದೆ, ಇದು ಗುರುಗಳು ಬೇಡ, ಈ ಒಂದ್ಸರಿ ಮತ್ತೆ ಕೊಡಲ್ಲ ಅಂತ ಹೋಗ್ಬಿಡ್ತು ಅಣ್ಣಂಗೆ. ಅದು ಅದೃಷ್ಟ ಎಲ್ಲೋಯ್ತು ನೋಡಿ ಅಣ್ಣ, ನಿನ್ನಂತ ಅದೃಷ್ಟ ಅಂತ
ಸ್ವಾಮಿ ಇವ್ರು ಬಂತು.
ಸೇರ್ತಾ ಹಾಕ್ತೀನಿ. ಒಂದು ವರ್ಷ ಗಾಡಿ ಸಿಕ್ಕಿದಂತ ಕೇಳಿ ಹೇಳ್ತಾನೆ ತಮ್ಮ, ಬಾಯ್ತಮ್ಮ ಅಣ್ಣ ಅಂತಾನೆ.
ತುಮಕೂರು ಜಿಲ್ಲೆ ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕಿಂದ ಬಂದಿದ್ದೀನಿ.
ಹಾ
ನಂದು ಡ್ಯೂಟಿಗೆ ಹೋಗ್ತಾ ಇದ್ದೆ, ಗಾಡಿನ ನೋಡ್ಕೊಂಡು ಹೊತ್ಕೊಂಡು ಹೋಗಿದ್ರು. ಒಂದೂವರೆ ವರ್ಷ ಆಯ್ತು ಗಾಡಿ ಕಳೆದೋಗಿ.
ಹ್ಮ್
ಲಾಸ್ಟ್ ಟೈಮ್ ಒಂದು ದೇವ್ರ ಹತ್ರ ಬೇಡ್ಕೊಂಡ್ಬಿಟ್ಟು ಅಣ್ಣನ ಹತ್ರ ಹಿಂಗೆ ಹೇಳಿದ್ದೆ, ಹಿಂಗೆ ಗಾಡಿ ಹೋಗೈತೆ ಅಂತ. ಅವ್ರು ಹೇಳಿದ್ರು ನಿನ್ನ ಗಾಡಿ ಸಿಕ್ಕೇ ಸಿಗುತ್ತೆ ಹೋಗು ಅಂತ. ಫ್ರೆಂಡ್ಸಲ್ಲಿ ಹೇಳಿದ್ರು ನಿನ್ನ ಗಾಡಿ ಬಿಟ್ಟು ಚೆಸ್ತವ್ರೆ ಅಂತ. ದೇವರು ಲಾಸ್ಟ್ ಟೈಮ್ ನನ್ನ ಕನ್ಸಲ್ಲಿ ಬಂದಂಗೆ ಆಯ್ತು, ದೇವರು ಗಾಡಿ ಸಿಕ್ಕೈತೆ ಅನ್ನೋ ಥರ ಸರ್ವಿಸಲ್ಲಿ ತಾತಾ ಇದೀನಿ ಅಂತ ಸಿಕ್ಕಿತ್ತು ಗಾಡಿ, ಸಿಕ್ಕಿದೆ ಸರ್.
ಗಾಡಿ ಸಿಕ್ಕಿದೆ ಕಂದ. ಏಯ್ ಒಂದ್ಸರಿ ಸಂತೋಷ ಸಂತೋಷ. ನಾನು ಇದಕ್ಕೆ ತಾಯರ ತಾಯರಿಗಿಂತ ದೊಡ್ಡರಿಲ್ಲ ದೇವರು.
ನಿಮ್ಮನ್ನ ನೋಡ್ಬೇಕು ಅಂತಾನೆ ಬಂದೆ.
ಹಂಗೆ ಒಂದು ಆಶ್ರಮ ಮಾಡ್ಬಿಡಮ್ಮ ನಿನ್ ಕಡೆಯಿಂದ.
ಮಾಡ್ಬಿಟ್ನಲ್ಲ, ಫಸ್ಟೇ ಮಾಡಿಸ್ಕೊಂಬಿಟ್ರಲ್ಲ.
ಹ್ಮ್ ಅದಕ್ಕೆ ಮಗ ಅಂದ್ರೆ ತೊಡೆ ಮೇಲೆ ಗೊತ್ತಾಗ್ಬಿಟ್ಟೆ.
ದೇವ್ರು ದೇವರು ನಿನ್ಗೆ ಆಯುಷ ಆರೋಗ್ಯ ಕೊಟ್ಟು ಇಂಥ ಸಾವಿರಾರು ಜನಕ್ಕೆ ದಾರಿ ತೋರ್ಸು ಮಗನೆ.
ಹ್ಮ್ ಬೈಯೋದೆಲ್ಲ ಕಲ್ತ್ಕೊಂಡಿದ್ದಮ್ಮ ನಾನು.
ನೀನು ಅಷ್ಟು ಮಾಡ್ಮಗ್ನೆ,
ಸಿಟ್ಟು ಬಂದಾಗೆಲ್ಲ ಬೈತಾ ಇರ್ತೀನಮ್ಮ ನಾನು.
ಬೈಬೇಕು.
ಮಾತಾಡ್ತೀನಿ ನಿನ್ನ, ಮಾತಾಡ್ತೀನಿ ಮಾತಾಡ್ತೀನಿ ನಾನು, ಇಬ್ಬರು ಮಾತಾಡ್ತೀನಿ.
ಏನು ಕೆಲಸ ಅಣ್ಣ?
ಒಳ್ಳೆ ಕೆಲಸ ಸಿಕ್ಕಿದೆ ಎಮ್ ಎನ್ ಸಿಯಲ್ಲಿ.
ಹಾಂ.
ಬಿಸ್ನೆಸ್ ಒಳ್ಳೇದಾಗ್ತದೆ ಜೆ ಸಿ ಬಿದು.
ಚೆನ್ನಾಗಿದೆಯಾ? ಜೆ ಸಿ ಬಿ ಸ್ಟಿಕ್ಕರ್ ಹಾಕೊಂಡು ಎರಡು ಕಡೆಯಿಂದ ದುರ್ಗಾಸ್ಥಳ ಕೃಪೆ ಅಂತ ಬರ್ಸಿ ನೋಡಿ.
ಹಾಂ, ಹಾಕಿದ್ದೀನಿ ಹಾಕಿ ನೀವು ಹೇಳಿದ ತಕ್ಷಣ ಹಾಕ್ಕೊಂಡಿದ್ದೀನಿ.
ಯಾವುದೇ ವಾಹನಕ್ಕೆ
ಯಾವ ಊರಣ್ಣ ನಿಮ್ಮದು?
ಬೆಂಗಳೂರು.
ದುರ್ಗಾಸ್ಥಳ ಕೃಪೆ, ಯಾವುದೇ ವಾಹನಕ್ಕೆ ದುರ್ಗಾಸ್ಥಳ ಕೃಪೆ ಅಂತ ಬರ್ಸಿ.
ಬೆಂಗಳೂರು.
ಅಂಗಡಿ ಬರ್ಸಾರ ದುರ್ಗಾಸ್ಥಳ ಕೃಪೆ ಅಂತ. ಅಮ್ಮ ಇದು ಹಿಂಗೆ ಮಾ
ಸ್ವಾಮಿ, ಅಕ್ಕನ ಮಗನ್ ಕರ್ಕೊಂಬಂದು ಸ್ವಲ್ಪ ಕಷ್ಟ ಐತೆ.
ಇದು ನೀ ಫಸ್ಟ್ ನಿನ್ ನಿವಾರಣೆ ಮಾಡ್ಕೆ ಯಾಕಮ್ಮ ಒಂದು ಹೇಳ್ತೀನಿ ನಿನಗದು ನನ್ನ ಗಿಫ್ಟು.
ನನ್ಗೆ ಒಳ್ಳೇದಾಗೈತಲ್ಲ ನಾನು.
ಇನ್ನೂ ಒಳಗಾಲಿ ಇದು
ಹಾ, ಆಯ್ತು.
ನಿಮ್ಮ ಆಶೀರ್ವಾದ ಇರಲಿ ಯಾವಾಗಲೂ ನಮಗೆ.
ದೇವರ ಆಶೀರ್ವಾದ ಇರಲಿ, ನಿನ್ನ ಆಶೀರ್ವಾದ ನಿನ್ನ ಆಶೀರ್ವಾದ ನನಗಿರ್ಲಿ. ಏನಪ್ಪ ನಿಂದು ಸಾಕಾಗ್ಬಿಡ್ತು. ಆಂಬುಲೆನ್ಸ್ ಮುಂದೆ ಹೋಗಲ್ಲ ಕಣ್ರಪ್ಪ. ರೋಡ್ ಊರಿಗೆಲ್ಲ ಹಂಸು, ಊರಿಗೆಲ್ಲ ಹಂಸು. ಬೆಂಗಳೂರು ಹೋಗ್ಬೇಕು ಅಂದ್ರೆ ಅವ್ರು ಕೆಲಸ ಟಿ ಡ್ರೈವರ್ ಆಗಲಿ, ಕಾರ್ ಡ್ರೈವರ್ ಆಗಲಿ, ಬಸ್ ಡ್ರೈವರ್ ಆಗಲಿ ಸತ್ತೋಗ್ಬಿಡ್ತಾನೆ. ಅಲ್ಲೇ ಕಾಲು ಹೊಡೆದು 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 ಬ್ರೇಕ್ ಹೊಡೆದು ಆಂಬುಲೆನ್ಸ್ ಮುಂದ್ಕೋಲ್ಲ ಮನೆ ರೋಡ್ ತುಂಬ ಹಂಸು. ಆಂಬುಲೆನ್ಸ್ ಬಂತು, ನಾನು ಇವನು ಪ್ರೀತಮ್ ಬರ್ತಾ ತರೀಕೆರೆ ಹೋಗ್ತಾ ಇದ್ವಿ, ತರೀಕೆರೆ ಬರ್ತಾ ಇದ್ವಿ.
ಹ್ಞೂ,
ಆಂಬುಲೆನ್ಸ್ ಬಂತು, ಹಂಸ ಆರ್ಸಿ ಆರ್ಸಿ ಹಂಸ ಗಾಡಿ ಮುಂದ್ಕೋ ರೋಡ್ ತುಂಬ ಹಂಸು. ಒಂದು ಮನಿದ್ರ ಹಂಸು, ಒಂದು ಇನ್ಫ್ಲುಯೆನ್ಸ್ ಇದ್ರೆ ಹಂಸು, ಅಲ್ಲೊಂದು ಎಣ್ಣೆ ಅಂಗಡಿ ಹಂಸೆ, ಲೋಕಲಲ್ಲಿ ಎಲ್ಲ ಹಂಸಗಳು. ಮೇನ್ ರೋಡಿಗೆ ಹಂಸ ಕೊಡಿಯಪ್ಪ ದಯವಿಟ್ಟು ಗ್ರಾಮಗಳಲ್ಲಿ. ನೋಡಿ ಆದ್ಮೇಲೆ ಯಾರ್ಯಾರು ಏನೋ ಸೇವೆ ಮಾಡ್ತಾರೆ, ಏನೋ ಲಂಚಕ್ಕೆ ಅಂತಾರೆ, ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತಾರೆ. ಆದರೆ ಮಿಲಿಟ್ರಿ ಡಿಪಾರ್ಟ್ಮೆಂಟಿಗೆ ಕೆಲಸ ಮಾಡೋಂಥ ದೇಶಕಾರರಿಗೆ ಯಾವುದೇ ಲಂಚ್ ಇಲ್ಲ, ಯಾವುದೇ ಆಮಿಷ ಇಲ್ಲ. ಇಬ್ಬರು ಅಣ್ತಂಬಳು ಅವಳಿ ಜವಳಿ ಮೇಲೆ ಇಬ್ಬರು ದೇಶಕ್ಕಾಗಿ ಹೋಯಾರಂತೆ. ಈ ತಾಯಿ ಅಮ್ಮ ನಮಸ್ಕಾರ. ಈ ತಾಯಿ ಇಬ್ಬರು ಮಕ್ಕಳು ದೇಶ ಒಂದು ಸ್ಯಾರಿ ಕೊಡು ಅಮ್ಮ, ಒಂದು ಸರಿ ಮೇಲೆ ಒಂದು ಸರಿ ಮೇಲೆ ಬಾಮ್ಮ ಇಲ್ಲಿ ಬಾಮ್ಮ.
ಒಂದು ಸರಿ.
ಈ ತಾಯಿ ನೋಡಿ ಸ್ವಂತ ಮಕ್ಕಳು ಇಬ್ಬರನ್ನ ದೇಶ ಕಳಿಸಿ ತಾಯಿ ತಾಯಿ ಒಂದ್ಸರಿ ಎಲ್ಲ ಒಂದ್ಸರಿ ಅನ್ಬಿಡೋಣ. ಒಂದು ಸರಿ ಅಂದರೆ ಅಮ್ಮ ದೇವ್ರು ನಿಮ್ಗೆ ಹೆಚ್ಚಿನ ಆಯಾಸಾರ ಕೊಡಲಿ, ನೆಮ್ಮದಿ ಕೊಡಲಿ ಅಂತೇಳಿ. ಅಥವಾ ಸನ್ಮಾನ ಅನ್ಕೊಬೇಡ ಮಗನೇ, ನಿಮಗೆ ದೇವರು ಶಕ್ತಿ ಬರಲಿ ಅಂತೇಳಿ. ಬಾಕಲ್ಲಿ ಹಾಂ ಹೆಚ್ಚು ನಿಮ್ಗೆ ದೇವ್ರ ಆಯಾಸಾರ ಕೊಡ್ಲಪ್ಪ. ಮೂರು ಮೂವರವ ನೀವು ದೊಡ್ಡವನಮ್ಮ, ಇಬ್ಬರು ನೋಡ್ಕೊಂತೀನಿ ನೀನು.
ಓ, ಮೂರು ಜನ ಮಕ್ಳಾ?
ನಾನೊಬ್ಬಿದ್ದೀನಲ್ಲ, ನನ್ ಬಿಟ್ರಲ್ಲ
ಇಬ್ರು ಅವರೇ ದೊಡ್ಡವರಾ? ದೊಡ್ಡವ್ರು ನೀವಾ?
ಅಪ್ಪ.
ಇಬ್ರು ತಮ್ಮದಿರು.
ಹಾಂ ಹುಷಾರಪ್ಪ, ಹುಷಾರ ಕೆಲಸ ಮಾಡಿಪ್ಪ, ಕೆಲಸ ಮಾಡಿ ಹುಷಾರ ಕೆಲಸ ಮಾಡಿ ಮಕ್ಕಳ, ಆಯ್ತಾ? ನಿಮ್ಮ ಬುದ್ಧಿ ನಿಮ್ಮ ಕೈ ಇರಲಿ ಏನಪ್ಪ. ಒಂದು ಸ್ಯಾರಿ ಕೊಡಿ ತಾಯಿ ಒಂದ. ಅಮ್ಮ ಮುಂದಕ್ಕೆ ಬಾಮೇಲೆ ದೇಶ ಮಾಡಕ್ಕೆ ಮಕ್ಕಳನ್ನೇ ಕಳಿಸಿ ಅಂತ ನೀನು ನಾನು ಮಗ ಒಂದು ಸ್ಯಾರಿ ಕೊಡ್ತೀನಿ ಆಯ್ತಾ ಅಮ್ಮ. ನೀವು ಉಟ್ಕೊಳಮ್ಮ ತಾಯಿ, ಹಬ್ಬದಾ? ನಿಮಗೆ ದೇವ್ರು ಹೆಚ್ಚಿನ ಆಶೀರ್ವಾದ ಕೊಡಲಿ, ನಿಮ್ಗೆ ನೆಮ್ಮದಿ ಕೊಡಲಿ, ಹುಷಾರಾಗಿ ನಿಮ್ಮ ಆರೋಗ್ಯ ನೋಡ್ಕೊಂಡು ನಿಮ್ಮ ಸೇಫ್ಟಿ ನೋಡ್ಕೊಂಡು ಕೆಲಸ ಮಾಡಿ ಆಯಿತಾ? ಒಂದು ಸರಿ ಹೇಳಿ ಒಂದು ಸರಿ. ನೋಡಿ, ಅದು ಅದೃಷ್ಟವಂತರು ಆಗೋದು ಸಿಗೋದು ಕೆಲಸ, ಅದು ಅದೃಷ್ಟವಂತ ಕೆಲಸ ಅಲ್ವಾ? ನೋಡಂತಾರೆ ಮಾದರಿಸ್ಕೊಳ್ಳಿ. ಒಂದು ನೀವು ಕೂಲಿ ಮಾಡ್ತೀಮ್ಮ, ಇನ್ನ ಕೂಲಿ ಮಾಡೋಂಥವ್ರು ನೀನು ಕೂಲಿ ಮಾಡ್ತೀಯಮ್ಮ? ನೀನು ನೋಡಿ ಕೂಲಿ ಮಾಡಂಗಿಲ್ಲ ನೀನು. ಎಲ್ಲರೂ ಕೂಲಿ ಮಾಡಿದ್ರೆ ಬಾಯಲ್ಲಿ ಬಾ ಡಂಗ್ ಹೊಡಿತಾರಲ್ಲವ, ಬೈಬೇಕು ಶಾಲೆ ಕಸ ಹೊಡೆಯಲ್ಲ ಬಾ, ಬರೀ ಸುಳ್ಳು ಹೇಳೋದೆಲ್ಲ ಆಗಿದೆ. ಸೀರೆ ಕೈ ಐತಲ್ಲ.
ಅಂತ ಹೇಳಿದ್ರೆ ನಮಗೆ ನನ್ನ ನನ್ನ ಗಂಡನಿಗೆ ಕ್ಯಾನ್ಸರ್ ಆಗಿತ್ತು, ಕಿಸ್ವೈ ಹಾಸ್ಪಿಟ್ಲಲ್ಲಿ ಇದ್ದು.
ಎಂತ ಇದೆಯಾ?
ನಾನು ಹಾಸ್ಪಿಟ್ಲಿಂದಲೇ ಬೇಡ್ಕೊಂಡಿದ್ದೆ, ನನ್ನ ಗಂಡಂಗೆ ಹುಷಾರಾದ್ರೆ ಸಾಕಪ್ಪ ದೇವ್ರೆ, ಬಂದು ನಾನು ಹರಕೆ ಏನು ಮಾಡ್ಕೊಂಡಿದ್ದೀನಿ ಅದನ್ನ ತೀರ್ಸೋಗ್ತೀನಿ ಅಂತ ಬಿಟ್ಟು ಅಂದ್ಕೊಂಡಿದ್ದೆ. ಆಯ್ತು, ಅದು ಆಯ್ತು. ನಮ್ಮ ಮನೆಯವರಿಗೆ ಆಪ್ರೇಷನ್ನು ಆಯಿತು. ತಿಂಗಳ ಒಂದು ಸಾವಿರದ ಹದಿನೈದು ಸಾವಿರದ ಆರುನೂರು ರೂಪಾಯಿಂದ ಒಂದು ಇಂಜೆಕ್ಷನ್ನು ಹಾಕ್ಬೇಕು ಅಂತ ಹೇಳಿದ್ರು.
ಇಂಜೆಕ್ಷನ್ ಹಾಕ್ಬೇಕು, ಲೈಫ್ ಟೈಮ್ ತಗೋಬೇಕು ಅಂತ ಹೇಳಿದ್ರು.
ಲೈಫ್ ಟೈಮ್ ತಗೋಬೇಕು ಅಂತ ಹೇಳಿದ್ದೆ. ಮತ್ತೆ ಬೇಡ್ಕೊಂಡೆ ನಾನು, ನನ್ನ ತಾಳಿ ಭಾಗ್ಯ ಗಟ್ಟಿ ಇದೆ ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡಿ ನನ್ನ ಗಂಡನ ಉಳಿಸ್ಕೊಟ್ಟೆ.
ಗುರುಗಳು ಏನು ಮಾಡಿದ್ರು ಗುರು?
ತಿಂಗಳ ತಿಂಗಳ ಹದಿನೈದು ಸಾವಿರ ರೂಪಾಯಿ ಹೆಂಗಪ್ಪ ವಂಚೋದು ಅಂತ ಹೇಳ್ಬಿಟ್ಟು ನಾನು ಮತ್ತೆ ಬೇಡ್ಕೊಂಡೆ. ಇಂಜೆಕ್ಷನ್ ಏನು ಇಲ್ದಂಗೆ ನನ್ನ ಗಂಡನ ಮತ್ತೆ ಬದುಸ್ಕೊಡು ಅಂತ ಹೇಳ್ಬಿಟ್ಟು ಬೇಡ್ಕೊಂಡೆ. ಅದನ್ನು ನೆರವೇರಿಸ್ಕೊಡ್ತು ದೇ ದೇವರು. ಮತ್ತೆ ನಾನು ಇಂಜೆಕ್ಷನ್ ಇವಾಗ ತಗೊಂತಿಲ್ಲ ನಮ್ಮ ಮನೆಯವರು. ಅಲ್ಲೇ ಒಂದು ಆರು ತಿಂಗಳಾಯ್ತು ಇಂಜೆಕ್ಷನ್ ಬಿಟ್ಬಿಟ್ಟು. ಆಮೇಲೆ ನಾವು ಸ್ಕ್ಯಾನಿಂಗ್ ಮಾಡಿಸಿದ್ದು, ಎಲ್ಲ ನಾರ್ಮಲ್ ಅಂತ ಬಂದಿದೆ. ನನ್ನ ತಾಳಿ ಭಾಗ್ಯ ಹಿಂಗೇನೆ ನೂರು ವರ್ಷ ನನಗೆ ಗಟ್ಟಿಯಾಗಿ ಕೊಟ್ಟರೆ ಅಷ್ಟೇ ಸಾಕು. ನನ್ನ
ಗುರುಗಳು ಏನು ಮಾಡಿದ್ರಮ್ಮ?
ಆಶೀರ್ವಾದ ಮಾಡಿದ್ರು, ನಿನ್ ಮಾಂಗಲ್ಯ ಭಾಗ್ಯ ಉಳಿಯುತ್ತೆ ಹೋಗು ಅಂತೇಳಿ ಆಶೀರ್ವಾದ ಮಾಡಿದ್ರು.
ಗುರುಗಳು ನನಗೆ ಆಶೀರ್ವಾದ ಮಾಡಿ ಹೇಳಿದ್ರು. ಆಶೀರ್ವಾದ ಮಾಡಿ ಒಂದು ಫೋಟೋ ತಗೊಂಡೋಗಿ ಪ್ರತಿ ಶುಕ್ರವಾರ ತಾಯಿ ನಂಬಿ ನಂಬಿಕೆಯಿಂದ ಪೂಜೆ ಮಾಡಿ ಮೊಸರನ್ನ ಎಡೆ ಮಾಡು ಅಂತ ಹೇಳಿದ್ರು ಅಷ್ಟೇ. ಅದನ್ನ ಇದುವರೆಗೂ ಮಾಡ್ತಾ ಇದೀನಿ. ನನಗಿನ್ನೂ ಒಳ್ಳೇದಾಗ್ತೈತಿ, ನನ್ ಏನ್ ಬೇಡ್ಕೊಂತೀನಿ ಅದೆಲ್ಲ ನೆರವೇರ್ತೈತಿ ಆ ತಾಯಿ ನಂಬಿಕೆ.
ತಾಯಿ, ನನ್ನ ತಂಗಿ ಮಾಂಗಲ್ಯ ಸ್ಥಿರವಾಗಿರ್ಲಿ ಎಲ್ಲ ಆಶೀರ್ವಾದ ಮಾಡ್ರಪ್ಪ ತಂಗಿ. ಇದು ನಾನು ಹೇಳಿದ್ದಲ್ಲ, ಅದು ಆಡ್ಸಿದ್ದಷ್ಟೇನೆ. ನನ್ನ ಧರ್ಮ ಹೇಳೋದು, ನಂಬಿಕೆ ನಮ್ಮ ಧರ್ಮ ಅನ್ನೋದು ನಾವು ದೇವ್ರಿಗೆ ಅಂತ ಹೇಳಲ್ಲ. ನಿಮ್ಮ ನಂಬಿಕೆ ಸ್ಥಿರವಾಗಿರ್ಲಿ, ತಮ್ಮಂಗೆ ಆಯುಷ ಕೊಡ್ಲಿ, ನಿನ್ನ ಮಾಂಗಲ್ಯ ಬಗ್ಗೆ ಚೆನ್ನಾಗಿರ್ಲಿ, ಆಗ್ಬೋದಾ? ನೋಡಿ ಇವ್ರಿಗೆ ಏನೋ ಮಾಡ್ತಿರು.
ಎರಡು ಚೆಂಬು ತಂದು ಹಾಕೊಂಡು ಇನ್ನೊಂದು ಗಂಟೆಗೆ ಇನ್ನೊಂದು ಚೆಂಬು ಅಲ್ಲೇ ನಿಂತ್ಕೊಂಡು
ಏನು ಕೆಲಸ ಅಣ್ಣ?
ಒಳ್ಳೆ ಕೆಲಸ ಸಿಕ್ಕಿದೆ ಎಮ್ ಎನ್ ಸಿಯಲ್ಲಿ.
ಹಾಂ,
ಬಿಸ್ನೆಸ್ ಒಳ್ಳೇದಾಗ್ತದೆ ಜೆ ಸಿ ಬಿದು. ನಮ್ಮ ಹಾಂ ಹಾಂ ಹಾಕಿದ್ದೀನಿ ಹಾಕಿ ನೀವು ಹೇಳಿದ ತಕ್ಷಣ ಹಾಕೊಂಡಿದ್ದೀನಿ.
ಚೆನ್ನಾಗಿದೆಯಾ? ಜೆ ಸಿ ಬಿ ಸ್ಟಿಕ್ಕರ್ ಹಾಕೊಂಡು ಎರಡು ಕಡೆಯಿಂದ ದುರ್ಗಾಸ್ಥಳ ಕೃಪೆಯಿಂದ ಬರ್ಸಿ ನೋಡಿ. ಯಾವುದೇ ವಾಹನಕ್ಕೆ
ಯಾವ ಊರಣ್ಣ ನಿಮ್ಮದು?
ಬೆಂಗಳೂರು.
ದುರ್ಗಾಸ್ಥಳ ಕೃಪೆ, ಯಾವುದೇ ವಾಹನಕ್ಕೆ ದುರ್ಗಾಸ್ಥಳ ಕೃಪೆ ಅಂತ ಬರ್ಸಿ.
ಬೆಂಗಳೂರು.
ಅಂಗಡಿ ಬರ್ಸಾರ ದುರ್ಗಾಸ್ಥಳ ಕೃಪೆ ಅಂತ. ಅಮ್ಮ ಇದು ಹಿಂಗೆ ಮಾ
ಅದು ಸ್ವಾಮೀಜಿ ಅಕ್ಕನ ಮಗನ ಕರ್ಕೊಂಬಂದು ಸ್ವಲ್ಪ ಕಷ್ಟ ಐತಿ.
ಇದು ನೀ ಫಸ್ಟ್ ನಿನ್ನ ನಿವಾರಣೆ ಮಾಡ್ಕೆ ಯಾಕಮ್ಮ ಒಂದು ಹೇಳ್ತೀನಿ ನಿನಗದು ನನ್ನ ಗಿಫ್ಟು.
ಅಲ್ಲಿ ನನಗೆ ಒಳ್ಳೇದಾಗೈತಲ್ಲ ನಾನು.
ಇನ್ನು ಒಳಗಾಲಿ ಇದು
ಹಾ, ಆಯ್ತು.
ನಿಮ್ಮ ಆಶೀರ್ವಾದ ಇರಲಿ ಯಾವಾಗಲೂ ನಮಗೆ.
ದೇವರ ಆಶೀರ್ವಾದ ಇರಲಿ, ನಿನ್ನ ಆಶೀರ್ವಾದ ನಿನ್ನ ಆಶೀರ್ವಾದ ನನಗಿರ್ಲಿ. ಏನಪ್ಪ ನಿಂದು?